ಅಲ್ಲ ಹಾಯ್, ಮತ್ತೆ ಗನಗಿದ್ದೀರನ? ಎಂತ ಮಾಡ್ತಿದ್ರಿ? ಕಾಫಿ ಕುಡ್ದ ಆತ? ಹ್ಞೂ, ನಂದ ಖಾಲಿ ಕಾಫಿ ಕುಡ್ದ ಆತು. ಖಾಲಿ ಕಾಫಿ ಕುಡ್ಕೊಂಡ ಎಲ್ಲಡಿಕೆ ಹಾಕಿ ತುಪ್ಪಿಂಡ ಬಂದು ಕೂತೆ, ಒಂದು ಗಳಿಗೆ ಕೂತ್ ಮಾತಾಡೋಣ ಅಂತ ಪುರ್ಸತ್ತೇ ಇಲ್ರಿ ಈಗೀಗ. ದೇವ್ರ ತಲೆ ಮೇಲೆ ಹೂ ತಪ್ಪಿದ್ರೆ ಕುತ್ಕ ಮಾತಾಡೋದು ತಪ್ತಿರ್ಲ ಈ ಕುರ್ಚಿಗೆ ಮೇಲೆ. ಎಂತಕ ಈಗ ಒಂದು ಗಳಿಗೆ ಪುರ್ಸತ್ತಾಗಲ್ಲ ಅಂತೇನೆ. ಮೀನ್ ಚಟ್ನಿ ಖಾಲಿ ಆಗ್ಲ. ಹ್ಞೂ, ಒಂದು ಹೊತ್ತಿಗೆ ಮಾಡಿ ಒಂದೇ ಹೊತ್ತಿಗೆ ಖಾಲಿ ಮಾಡ್ಕೊಂಡ್ರೆ ಹೌದನ್ರೆ? ಬೇರೆ ಅಂತ ಸಾರ ಪಲ್ಯಾರು ಮಾಡ್ಬೋದು, ಮೀನ್ ಚಟ್ನಿ ಒಂಥರ ಹಿರುಗ್ಲ ಮಾಡೋದಂದ್ರೆ. ಹಂಗ ಒಂದು ಹೊತ್ತು ಮಾಡಿದ್ರೆ ಮೂರ್ನಾಲ್ಕು ಹೊತ್ತು ಹಿಡ್ದಿದ್ರೆ ನಮ್ಮನೆ ಗೌಡ್ರು ಕೇಳ್ಬೇಕಲ್ಲ. ಓ, ಜಗಳಕ್ಕೆ ಹೋದವ ಬರ ಇದೇ ಥರ ಅಂದ್ಬಿಡಿ, ಇದೇ ಥರ. ಅಲ್ಲ, ನೀವಾರು ನನ್ನ ಜಾಗದಲ್ಲಿ ಇದ್ದೀರಿ, ಎಂತ ಮಾಡ್ತಿದ್ರಿ ನೋಡೋಣ ಹೇಳಿ. ಅದಕ್ಕೆ ನೀವೇನಾರು ಮಾಡ್ಕೊಳ್ಳಿ ಅಂದೆ. ಗೌಡ್ರಿ ಕರೆದ್ರೆ ಅಷ್ಟು ಸುಲಭ ಕೇಂಡಾರು ಕೇಳ್ತದ ಅವರಿಗೆ. ಹೋಗಿ ಬಲ್ಲೆ ಊಟ ಮಾಡೋಣ ಅಂತ ಹೇಳಿ ಅವರಿಗೂ ಇಕ್ಕದೆ, ನಾನು ಇಕ್ಕಿಂಡು ಉಣ್ಕೊಂಡೆ ಆಚೆಗೆ ಹೋದೆ ಎಲ್ಲಡಿಕೆ ಹಾಕೋಣ ಅಂತ. ಏನು ಹೇಳಕ್ಕೆ, ಎಷ್ಟೊತ್ತಿಗೆ ಉಂಡ್ರ ಎಷ್ಟೊತ್ತಿಗೆ ಬಿಟ್ರ ಅಂತ ಗೊತ್ತಿಲ್ಲ. ನೀವು ಹೇಳ್ತೀರಿ, ಸ್ವಲ್ಪ ಹೊತ್ತು ಬಿಟ್ಟು ನೋಡ್ತೀನಿ, ಟೇಬಲ್ ಮೇಲೆ ಇದ್ರ ಬದ್ರ ಕುತ್ಕೊಂಡು ಉಣ್ತಾ ಇದಾರಪ್ಪ ಗಂಡ ಹೆಂಡತಿ. ಈಗ ನಮ್ಮಿದ್ರೆ ಒಂದು ಜಗಳ ಮಾಡ್ಕೊಂಡಂಗೆ ನೀನು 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 ಅಲ್ಲಿ ನೀವೇ ಹೇಳಿ, ಅಲ್ಲಿ ಜಗಳ ಮಾಡ್ಕೊಂಡಕ್ಕೆ ಏನಿತ್ತು ನೋಡೋಣ ಹೇಳಿ. ಬಟ್ಲು ತಕ್ಕಡು ಅಂತ ಅದ, ನೀ ತಕ್ಕ ಅಂತ ಇವ, ಇಬ್ಬರಿಗೂ ಹೊಟ್ಟೆ ಹಸ್ತಿತ್ತು. ಹೊಟ್ಟೆ ಹಸ್ತಿದ್ದು ಒಂದಷ್ಟು ಸಿಟ್ಟು ಬರೋಕ್ ಕಾರಣನೇಯ. ನಮ್ಮ ಮನೇಲಿ ಅನ್ನೋದೇ ಅಲ್ಲ, ಯಾರ ಮನೇಲಿ ಆಗಲಿ ಜಗಳ ಮಾಡ್ಬೇಕು ಅಂತ ಕಂಡ್ರೆ ಈ ಇಲ್ಲಿ ನಿಂತಿಯಲ್ಲ ಒಂಚೂರು ಆಚೆಗೆ ನಿಂತ್ಕ ಅಂತ ಹೇಳಿದ್ರು ಸಾಕು, ಒಳ್ಳೆ ಶುರು ಆಗ್ತದೆ. ನನ್ನ ಯಾಕೆ ನಿಲ್ಲಕ್ಕೆ ಹೇಳಿದೆ, ನೀ ಬೇಕಾದ್ರೆ ಆಚೆ ಕಡೆಯಿಂದ ಹೋಗು ನೋಡಿ ಬೇಕಾರೆ. ಒಂದೊಂದು ಸತಿ ಜಗಳನೇ ಮಾಡ್ಕಿಬೇಕು ಅಂತ ತಲೆ ಒಳಗಿದ್ರೆ ಅದು ಏನಾಗಿತ್ತು, ಎರಡು ದಿವಸದಿಂದ ಸಾರದಾಗ ಬಹಳ ಸಿಟ್ಟಿತ್ತು. ಇವ ಇದು ಹೊತ್ಕೊಂಡು ಹೋದ್ನಲ್ಲ ಬೆಂಗಳೂರಿಗೆ ಅಂತ ಅಲ್ಲ, ಗಂಡಸ್ರಿಗೆ ಅವ್ರವ್ರಿಗೆ ಏನಾರು ಅದು ಸಮ ಅನ್ಸ್ಬೋದು, ಹಿಂಗಸ್ರಿಗೆ ಅದು ತಪ್ಪು ಅನ್ಸೋದ್ರಲ್ಲೂ ತಪ್ಪಿಲ್ಲ. ನಾ ಹಂಗಾಗಿ ಸಾರದಾಗ ಎಂಥದ್ದು ಹೇಳಕ್ ಹೋಗಿರ್ಲ. ಇವ ಹೋದ ಮಾರ ತಪ್ಪಿಗೆ ಇರ್ಬೇಕ ಬೇಡ. ಬಂದವ ನೋಡಿದ್ರೆ ಕೆಲ್ಸಕ್ಕೆ ಇದು ಹೋಗ್ಯದೆ, ಬೆಳಗ್ಗೆನೆ ಶುರು ಆಗಿತ್ತ. ಇಂದಿಗ ಅಡ್ಕೆ ಹಂಡಿಗೆ ಅಡ್ಕೆ ಆಗಲ್ಲ, ನೀರು ನೀರಂತ ಇದಕ್ಕೆ ಅಲ್ಲಿ ಹೋಗೋದು ಬೇಕಿತ್ತ ಬೇಡಿತ್ತ ಅರ್ಧ ಹಟಕ್ಕೆ ಹೋದಂಗೆ ಹೋಗ್ಯದ ಅದು. ನೀ ಆದ್ರೆ ಅಷ್ಟು ಹೋಗಿ ಮನೆ ಕೆಲಸ ಬಿಟ್ಕೊಂಡು ಹೋಗಿರೆ ನಾ ಯಾಕೆ ಹೋಗ್ಬಾರ್ದು ಅಂತ. ಹಿಂಗೆ ಈ ಹಠ ಇದ್ದಲ್ಲೇ ಜಗಳ ಆಗೋದಲ್ಲನ್ರಿ. ಹಠ ಒಂದು ಚೂರು ಒಬ್ಬರ ಬಿಟ್ರೆ ಆಗಿರ್ತದೆ. ಯಾರು ಗಂಡಾಗ್ಲಿ ಹೆಂಡತಿ ಆಗ್ಲಿ, ಅವ್ರು ಹೆಚ್ಚು ಇವ್ರು ಕಮ್ಮಿ ಅನ್ನೋದಲ್ಲ. ಈ ಇದಿಷ್ಟಕ್ಕೆ ನಿನ್ನಿಗೆ ಮುಗೀತ. ಈಗ ಭಾಳ ಮಿಗರ್ದು ಹೋದ್ರೆ ನಾ ಅಲ್ಲಿ ಹೋತಿದ್ದೆ ಗೊತ್ತು, ಇಬ್ರಿಗೂ ಬಿಡಲ್ಲ, ಇಬ್ರು ಬಲಿ ಬಿಡಿಸ್ಕಿಬೇಕಾಗ್ತದೆ ಅಂತ. ಹಂಗಾಗಿ ಅಂತ ಮಾಡೋಣ ನಾನು ಹೇಳ್ದನಲ್ಲ, ಕಡೆಗೆ ಇದ್ರ ಬದ್ರ ಕುತ್ಕೊಂಡು ಉಂಡ್ರು ಬೇಡಿ, ಆಮೇಲೆ ಚೆನ್ನಾಗಿ ಮಾತಾಡ್ಕೊಂಡೆ ಇದ್ರೆ ಹಂಗ ಹಂಗಾದ್ರೇನೆ ನಂಗೊಂದು ಇದು ಸುಖ. ಯಾರು ನಂಗೆ ಅನ್ನೋದೇ ಅಲ್ಲ, ಯಾರ ಮನೇಲೇ ಆಗಲಿ. ಸುಮಾರು ಜನಕ್ಕೆ ಸಿಟ್ಟು ಬಂದದೆ. ಪಾರ್ವತತ್ತೆ, ನೀವು ಮಗ ಒಳ್ಳೆ ಬುದ್ಧಿ ಕಲಿಸ್ಲೇ ಇಲ್ಲ, ಅವನಿಗೆ ಅಹಂಕಾರ.
ಕಲಿಸೋದು ಅಂದರೆ ಒಂದು ವಯಸ್ಸಿನ ತನಕ, ಹತ್ತು ಹದಿನೈದು ವರ್ಷದ ತನಕ ಹೆಚ್ಚಂದ್ರೆ ಒಂದು ಗಂಡು ಮಕ್ಕಳಿಗಾಗಲಿ ಹೆಣ್ಣು ಮಕ್ಕಳಿಗಾಗಲಿ ಬುದ್ಧಿ ಅಂತ ಕಲಿಸ್ಬೋದು. ಆಮೇಲೆ ಅವ್ರವ್ರ ಬುದ್ಧಿ ಅವ್ರವ್ರ ಕೈಯಲ್ಲೇ ಅಲ್ಲನ್ರಿ, ಏನು ಮಾಡೋಕ್ಕಾಗ್ತದ ನೋಡೋಣ ಹೇಳಿ. ನಾನು ಏನೋ ಆಗ ಹೆಂಡತಿಗೆ ಬೈಲಿ ಹೆಂಡತಿ ಹತ್ರ ಯಾಜ ಮಾಡಲಿ ಅಂತನ ನಂಗೇನಾರು ಖುಷಿನ ಅದ ಹಂಗೆ ಮಾಡಿದ್ರೆ? ಹಾಂ ನೋಡಿ, ಗಂಡು ಮಕ್ಕಳಾಗ್ಲಿ ಹೆಣ್ಣು ಮಕ್ಕಳಾಗ್ಲಿ ಯಾರೇ ಆಗಲಿ ಅವ್ರವ್ರು ಮಾಡಿದ ತಪ್ಪಿಗೆ ತಪ್ಪಿಗೆ ತಾಯಿ ದಿಕ್ಲೇ ಹೊಣೆಯಾಗೋದು. ಇಲ್ಲಿ ಅನ್ನೋದೇ ಅಲ್ಲ, ನಾ ಸುಮಾರು ಕಡೆ ನೋಡೀನಿ. ಈಗ ಸಾರ್ದು ಹಿಂಗೆ ಮಾಡ್ತದೆ ಅಂತ ಸಾರ್ದನ್ನ ತಾಯಿ ದೂರಕ್ಕತ್ತದ ಅಲ್ಲ, ಈಗ ಅಂತ ಇದು ಮಾಡಲ್ಲ. ಈಗ ಸಾಧಾರಣ ನಮ್ಮ ಮೂಗಿ ನೇರಕ್ಕೆ ಇರ್ಬೇಕಂದ್ರೆ ಯಾವ ಸಸ್ತಿಗಳು ಇರೋಕ್ಕಾಗಲ್ಲ. ಇದು ಒಂದು ಹಂತಕ್ಕೆಲ್ಲ ಮನೆದು ಇದು ಮಾಡಿ ಹೊರಗಡೆದು ಜವಾಬ್ದಾರಿ ತಗೊಂಡು ಕೆಲಸ ಮಾಡ್ತಾ ಇದೆ. ಅದೇ ನಮ್ಮ ಪಾಪಣ್ಣಗೆ ಅರ್ಧ ಕಣ್ಣು ದುಡ್ಡು ಮಾಡ್ಕಿತ ಅದೇ ಅಂತ ನನ್ನ ಸುಮಾರು ಸತಿ ಬಂದು ಹೇಳ್ತಾನೆ, ಬೈದೀನಿ. ದುಡ್ಡು ಮಾಡ್ಕೊಂಡ್ರೆ ಎಲ್ಲಿಗೆ ಹೋಗ್ತದ ಅದು? ಅದ್ರ ಮಕ್ಕಳು ಅದ್ರ ಸಂಸಾರ ಬಿಟ್ರೆ ಮತ್ತೆ ಅಂತ ಮಾಡ್ತದಪ್ಪ. ಅದೇ ಗಂಡಸಿನ ಕೈಲಿ ದುಡ್ಡಿದ್ರು ಸುಮಾರು ಕಡೆ ಎಲ್ಲ ಹಂಚಿ ಹರಿದು ಹಾಳಾಗಿ ಹೋಗ್ತದೆ ಅನ್ಬೋದು. ಹೆಣ್ಣಿನ ಕೈಯಲ್ಲಿ ದುಡ್ಡಿದ್ರೆ ಎಂದಿದ್ರು ಅವ್ರ ಸಂಸಾರಕ್ಕೆ ಅದು. ಅದೇ ಮಾತ್ರ ನಾನು ಎಲ್ಲಿಂದ ಎಲ್ಲಿಗೆ ಹೇಳ್ತೀನಿ. ಈ ಗಂಡು ಮಕ್ಕಳು ಅದನ್ನು ಅರ್ಥ ಮಾಡ್ತೀನಲ್ಲ, ನೂರೇ ಹೊಟ್ಟೆ ಕಿಚ್ಚು. ಈಗ ಹಾಂ ಎಲ್ಲೋ ನೂರಕ್ಕೊಬ್ರಲ್ಲನ್ರಿ ಹಂಗಿದ್ದಾರ. ಅದೇ ಗಂಡ ಗಂಡಸ್ರ ಎಂತಾರ ಒಂದು ಒಳ್ಳೆ ಕೆಲಸ ಮಾಡಲಿ, ದುಡ್ಡು ಕೈಯಲ್ಲಿರಲಿ, ಅವ್ರ ಕೈಯಲ್ಲಿದ್ರೆ ನಮ್ಮ ಕೈಯಲ್ಲಿದ್ದಂಗೆ ಅಂತ ಹೆಣ್ಣು ಮಕ್ಳಿಗೆ ಏನೇ ಮಾಡ್ತಾರೆ. ಆದ್ರೆ ಗಂಡು ಮಕ್ಳು ಹಂಗಲ್ಲ. ಹೆಣ್ಮಕ್ಳ ಕೈಯಲ್ಲಿ ದುಡ್ಡಿದ್ರೆ ಅದೊಂಥರ ತುಡು ಇದ್ದಂಗೆ, ಅದನ್ನು ಇಸ್ಕೊಂಡು ಖಾಲಿ ಮಾಡೋ ತನಕ ಅವರಿಗೆ ಜೀವಕ್ಕೆ ಸಮಾಧಾನ ಇಲ್ಲ. ನಮ್ಮ ಪಾಪಣ್ಣಗ ಹಾಗೆ. ಮತ್ತೆ ಏನಾರು ಸಾರ್ದು ಹೇಳ್ತಾ ಅಹಂಕಾರ ಅಂತ ನಂಗೂ ಹೌದಾಗೆ ಕಾಣ್ತು ಹೇಳ್ಬೇಕು ಅಂದ್ರೆ. ಅಲ್ಲ, ಅದು ಮಾಡಿದ್ದು ಹಾಗೆ, ಅದ್ರದ್ದು ಒಂಥರ ಹಠನೆಯ. ತೋಲ್ ನಾನು ಆಚೆಗೆ ತಗೊಂಡೋಗಿ ಇಟ್ಟೆ ಅನ್ನೋದ್ರೆ ಭಾಳ ಏನು ದೂರ ಇಲ್ಲ, ಅಲ್ಲೇ ಈಚೆಗೆ ಕೆಳಗಿತ್ತು. ತಗೊಂಡೋಗಿ ಹತ್ತು ನಿಂತ್ಕೊಂಡ್ರೆ ಆ ಬಟ್ಲು ತೆಗೆದ್ರೆ ಸೈ, ಇಕ್ಕಿದ್ರು ಸೈ, ಕೊಟ್ಟರು ಸೈ, ಮುಗಿದು ಹೋತಿತ್ತು ಅಲ್ಲಿಗೆ. ಇದ್ರ ಹಠಕ್ಕೆ ಅದು ಜಗಳ ಮುಂದುವರಿದ್ದಲ್ಲನ್ರಿ. ಇವನಿಗೆ ಇವನು ತಪ್ಪು ಅಲ್ಲ ಅಂತ ನಾನೇನು ಹೇಳಲ್ಲ. ಒಂದು ಗೊಲ್ಲೆ ಅದೆಲ್ಲ ಕೈ ನೋಡ್ಕಲ್ಲ ಬಂದು ತಕ್ಕೊಟ್ಟಿದ್ರೆ ಆಗಿ ಹೋತಿತ್ತು. ಹಾಂ, ನಂದು ಎಷ್ಟು ಸರಿಯೋ ಎಷ್ಟು ತಪ್ಪ ಒಂದೊಂದು ಸತಿ ನಾ ಜ್ಞಾನ ಮಾಡೋದು. ನಾವು ಹಿಂಗೆ ಹಠ ಸಿಟ್ಟು ಸಿಡ್ಕು ಮಾಡ್ತಾ ಹೋಗಿದ್ರೆ ಹೌದಾ ಸಂಸಾರ ಆಗೋದು ಹೌದಿತ್ತಾ? ಈಗ ನೋಡಿ, ಈಗ್ಲಾರು ಬಿಟ್ಟಾರ ಅವ್ರ ಒಂದು ಗಳಿಗೆ ಗಂಡಂತ್ರ ನಿಂಗೆ ಹೇಳ್ತೀನಿ ಅಂತ ಬಂದೇ ಬಿಡ್ತಾರೆ. ಹಂಗಂತೇಳಿ ಅವರಷ್ಟದ್ದಕ್ಕೆ ನಾನು ಇದು ಮಾಡ್ತಾ ಹೋದ್ರೆ ಆತದ. ಆ ಹಂಗಂತೇಳಿ ಪೂರ್ತಿ ಅವ್ರು ಹೇಳ್ದಂಗೆ ಕೇಳ್ಕೊಂಡು ಸುಮ್ಮನೆ ಇರೋದು ಇಲ್ಲ. ಸೀಟ್ ಬಂದಾಗ ನಾನು ಇದು ಮಾಡ್ತೀನಿ. ಭಾಳ ಹಠ ಮಾಡಕ್ಕೆ ಹೋಗ್ಬಾರ್ದು. ಎಂಥದೇ ಆಗಲಿ ಆಗದ್ದೇ ಇಲ್ಲ, ನೀನೇ ಬಂದು ಮಾಡಿಕೊಡು ನೀನೇ ಬಂದು ಮಾಡಿಕೊಡು ಅಂತ ಹಠ ಮಾಡಿದ್ರೆ ನಮಗೆ ಹೆಣ್ಣು ಮಕ್ಕಳಿಗೆ ತೊಂದರೆ ಅದು.
ಗಂಡು ಮಕ್ಕಳಿಗಿಂತನೂ ಹೆಣ್ಣು ಮಕ್ಕಳಿಗೆ ತೊಂದರೆ. ಈಗ ಪಾಪಣ್ಣ ಅಂತಾನೆ ಮಾಡ, ನನ್ನ ಮಗನ ವಹಿಸ್ಕೊಂಡು ನಾನು ಮಾತಾಡ್ತೀನಿ ಅನ್ನೋದಲ್ಲ, ಹಂಗೆ ತಿಳ್ಕೊಬೇಡಿ ನೀವು. ಪಾಪಣ್ಣ ಅಂತಾನೆ ಮಾಡೋಣ. ಒಂದು ನಾನು ಇಕ್ತಿರ್ಲ, ನಾನು ಇಕ್ಕೊಡ್ತಿರ್ಲ. ಅವರಿಬ್ರು ಗಂಡ ಹೆಂಡತಿ ಜಗಳ ಮಾಡ್ಕೊಂಡು ಅಷ್ಟೊತ್ತಿಗೆ ಅಮ್ಮ ಅದಲ್ಲ ನೀ ಇಕ್ಕೊಡು ಅಂದ್ರೆ ನಾನು ನನ್ನ ಅಪ್ಪನ ಹಣೆ ನಾ ಇಕ್ಕೊಡ್ತಿರ್ಲ. ಹಿಂಗಿದ್ರೆ ಆಗ್ತದೆ. ಯಾರು ಬೇರೆ ಅಣ್ಣ ತಂದಿಕ್ಲ ಪಂದಿಕ್ಲ ಎದ್ದು ಬಾ ನೀನು ಇಕ್ಕೊಡು ಅಂದ್ರೆ ಅವು ಏನು ಗೊತ್ತು ಬರ್ತವೆ ಇಕ್ಕೊಡ್ತವೆ. ಆ ಒಬ್ಬರ ಕೈಲಿ ಬೇರೆಯವ್ರ ಕೈಲಿ ಮಾಡಿಸ್ಕೊಳಕ್ ನಾವೇ ಅವಕಾಶ ಮಾಡ್ಕೊಟ್ಟಂಗೆ ಆಗ್ತದೆ, ಹೌದಾ? ಅದು ಒಂದಾತ. ಒಂದು ಪಕ್ಷ ನೀ ಬೇಡ ಇಕ್ಕದು, ನಾನೇ ಇಕ್ಕಿತೀನಿ ಅಂತ ಹೋಗಿ ತಕ್ಕೊಂಡು ಇಕ್ಕಿಂಡ ಅಂತಾನೆ ಮಾಡೋಣ. ಅದು ಏನು ಸುಖ? ಒಂದು ದಿವಸ ಎರಡು ದಿವಸ ಚಂದ ನಮ್ಮ ಹಠ ಹಠ ಎಲ್ಲ ಮುಗಿದ್ಮೇಲೆ ನಾವು ನಿತ್ತಂಗೆ ಗಂಡಸ್ರು ಬಂದು ಇಕ್ಕಿಂಡು ಹೋದ್ರೆ ಅದು ಒಂಥರ ಅವಮಾನನೇ ಹೆಂಗಸ್ರಿಗೆ. ನಮಗೆ ಅಡುಗೆ ಮಾಡಿದವ್ರಿಗೆ ನಾವೇ ಇಕ್ಕಬೇಕು, ನಾವೇ ಕೊಡ್ಬೇಕು, ಅದರಲ್ಲೇ ಒಂದು ಸಂಧಾನ, ಹೌದಾ ಅಲ್ಲ ಹೇಳಿ? ಇದನ್ನ ನಮ್ಮ ಸಾರದಾಗ ಹೇಳಕ್ ಹೋದ ಕೂಡಲೇ ಅದು ಏನು ಮಾಡ್ತದೆ ಗೊತ್ತಾ? ನಿಮ್ಮ ಮಗನ ಪರ ನಿಮ್ಮ ಮಗನ ಪರ ವಹಿಸ್ಕೊಂಡು ಮಾತಾಡ್ತೀರಿ, ಅವ್ರು ತಪ್ಪು ಮಾಡಿದ್ ನಿಮಗೆ ಕಾಣಲ್ಲ, ಯಾವತ್ತಿದ್ರು ನಾನೇ ಬಗ್ಬೇಕು, ಅವ್ರಿಗೆ ಬಂದಬೇಕು, ಈಗ ಕೊಡ್ಬೇಕು ಅಂದ್ರೆ ಏನೋ ಅಂತಾರೆ ಅಂತ ಬಿಟ್ಟಾಕಿ ನಾನು. ಈಗೀಗ ಒಂದು ಎರಡು ಮೂರು ಸರಿಗೆ ಹೇಳಿದೆ, ಹಂಗಲ್ಲ ಹಿಂಗೆ ಒಂಥರ ಹೆಣ್ಮಕ್ಳಾದವರಿಗೆ ಹಿಂಗೆ ಇಕ್ಕ ಕೊಡೋದೆ, ಗಂಡಗೆ ಆಗಲಿ ಮಕ್ಕಳಿಗೆ ಆಗಲಿ ಅತ್ತೆ ಮಾವಿಗೆ ಆಗಲಿ ಇಕ್ಕ ಕೊಡೋದ್ರಲ್ಲಿದ್ದ ಒಂದು ಮನ್ಸು ತೃಪ್ತಿ ಬೇರೆದ್ರಲ್ಲಿ ಇಲ್ಲ. ನೀ ಹಂಗೆ ಮಾಡಬೇಡ, ಇನ್ನೊಂದು ದಿವಸ ಉಣ್ಣಕ್ಕೆ ತಿನ್ನಕ್ಕೆ ಬಂದಾಗ ಇಕ್ಕೊಡಲ್ಲ ಅಂತ ಹೇಳಬೇಡ ಅಂತ ಹೇಳ್ತೀನಿ. ಇನ್ನು ಹೇಳಲ್ಲ ನಾನು, ಅವರವರೇ ಅರ್ಥ ಮಾಡ್ಕೋಬೇಕು. ಇನ್ನು ನಂಗೆ ನನ್ನ ಅತ್ತೆ ಅಮ್ಮನೂ ನಂಗೆ ಇದನ್ನೇ ಹೇಳ್ಕೊಟ್ಟಿದ್ದು. ನಾ ಯಾವತ್ತೂ ಈಗ ಕೊಡಲ್ಲ ಅಂತ ಹೇಳಲೇ ಇಲ್ಲಪ್ಪ. ಯಾರದ ಅದಾಗಿದ್ದತ್ತಲ್ಲ, ಈ ಗಂಡ ಹೆಂಡತಿ ಘನಗದರ ಇಲ್ಲ ಕೇಳ್ತಿದ್ದೀರಿ. ನೀವು ಹೇಳಿದ್ರೆ ನಂಬಲ್ಲ. ಒಲೆ ತೊಳ್ ಮೇಲೆ ಕುತ್ಕೊಂಡು ಕಾಪಿ ಕುಡಿತಾ ಕೂತಾನೆ, ಬಗ್ಸ್ ಕೊಡ್ತಾ ಇದೆ. ಇದ ಒಂದು ಲೋಟ ಕುಡ್ದು ಇವತ್ತು ಯಾಕೆ ಕಾಪಿ ಘನಗಾಗಿದೆ ಮತ್ತೊಂಚೂರು ಬಗ್ಸು ಅಂತಿದ್ದ, ಬಗ್ಸ್ ಕೊಡ್ತಾ ಇತ್ತು. ನಾ ಒಂಚೂರು ಚಳಿ ಕಾಸ್ಬೇಕು ಅಂತ ಹೋದಳ, ಗಂಡ ಹೆಂಡತಿ ಗನಾಗ ಮಾತಾಡ್ತಾ ಕೂತಿದ್ರಲ್ಲ, ಬೇಡ ಅಲ್ಲಿ ಇರ್ಲಿ ಒಂದು ಗಳಿಗೆ ಹಂಗೆಯ ಅಂತೇಳಿ ಈಚೆಗೆ ಬಂದೆ. ಪುಣ್ಯಕ್ಕ ಗೌಡ್ರು ಹೇಳ ಇನ್ನು ಚಳಿ ಅಲ್ರಿ, ಮಾ ಚಳಿ ಹೇಳಕ್ಕಾಗಲ್ಲ ಸಾಧಾರಣದರಿಗೆ. ಅಲ್ಲಿ ಹೋಗಿ ನೋಡಿದೆ ಬಿಸಿಲು ಇಲ್ಲ ಮಾರ್ರ. ಎದ್ದು ಬರ್ತಾನೆ, ಎದ್ದು ಬಂದ್ಮೇಲೆ ಹೋಗಿ ಒಂಚೂರು ಒಲೆ ಸರ ಕೂರ್ಬೇಕು ಅಂತ ಇದ್ದೀನಿ. ನಾನು ಮುಗುಳು ಮುಗುಳು ನಗಾಡ್ತಿದ್ನ, ಗೊತ್ತಾತ ಗಂಡ ಹೆಂಡತಿಗೆ, ಅಮ್ಮ ನಿನ್ನೆ ಜಗಳ ಮಾಡ್ಕೊಂಡಿದ್ಕೆ ಹಿಂಗೆ ಮಾಡ್ತದೆ ಅಂತ. ಅಮ್ಮ ಈಚೆ ಕೂತ್ಕ ಬಾ ಬಾ ಅಂದ. ನಾ ಹೋಗ್ಲ, ಹೋಗ್ತೀನಿ. ಕೂತ್ಕೊಂಡು ಒಂದು ಗಳಿಗೆ ಮಾತಾಡ್ಕಿತ್ತದವೆ, ಮಾತಾಡ್ಕೊಂಡ್ಲಿ. ಎಂತ ಒಂದಿನ ಹಂಗೆ ಒಂದಿನ ಹಿಂಗೆ. ಹಾಂ, ಎಲ್ಲರ ಮನೇಲೂ ಇದ್ದಿದ್ದೆಯ. ಓಹೋ ಮಾರ, ಮಾತಾಡ್ತಾ ಮಾತಾಡ್ತಾ ಹೊತ್ತು ಹೋಗಿದ್ದೆ ಗೊತ್ತಾಗ್ಲ. ಎಂದಿಗೆ ಸಾಕು ಸಾಕು, ನಾಳೆ ಸಿಕ್ಕನತ.